ಕನ್ನಡದಲ್ಲಿ ನನ್ನ ಸ್ಪಂದನ. ಸಾಮಾನ್ಯವಾಗಿ ನಾವು ಯಕ್ಷಗಾನದಲ್ಲಿ ಕುಂದಗನ್ನಡವನ್ನು ಕಾಣುವುದಾದರೆ ಭೀಷ್ಮ ಪ್ರತಿಜ್ಞೆ ಪ್ರಸಂಗದಲ್ಲಿ ಪದ್ಯ ಇರುವುದು ಕೂಡ ಕುಂದಗನ್ನಡದಲ್ಲಿಯೇ. ತಡ ಇಲ್ಲದೆ ಬೇಗ ಹೋಯ್ಕ್ ಆಚಿ ತಡಿಯಲಿಪ್ಪರ ಕರ್ಕಂಡು ಬರ್ಕ್. ಆದರೆ ನಾನು ಇವತ್ತು ಹೊರಟಿರೋದು ಆ ಪ್ರಸಂಗಕ್ಕಲ್ಲ. ಶ್ರೀರಾಮ ಪಾದುಕಾ ಪ್ರದಾನ ಅಥವಾ ವನಗಮನ, ಭರತಾಗಮನ ಅಂತ ಹೇಳಿಕೊಳ್ಳುವಂತಹ ಪ್ರಸಂಗದಲ್ಲಿ ಬರುವಂತಹ ಒಂದು ಪಾತ್ರ ಗುಹ. ರಾಮ ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಮನೆಯಿಂದ ಹೊರಟಿರ್ತಾನೆ. ಅರಮನೆಯಿಂದ ಅಯೋಧ್ಯೆಯನ್ನು ಬಿಟ್ಟು ಹೊರಗೆ ಬರುವಾಗ, ಗಂಗಾ ನದಿಯ ತಡಕ್ಕೆ ಬರುವಾಗ ಅಲ್ಲಿ ಗುಹನನ್ನು ಆತ ಭೇಟಿ ಮಾಡ್ತಾನೆ. ಆ ಹೊತ್ತಿಗಿನ ಗುಹನ ಪಾತ್ರವನ್ನು ನಾನು ಹೇಳ್ತೇನೆ. ಗುಹನ ಪಾತ್ರದ ಒಂದು ಪೀಠಿಕೆ ಮಾತ್ರ, ಅದು ಕುಂದಾಪುರ ಕನ್ನಡದಲ್ಲಿ. ಸಾಮಾನ್ಯವಾಗಿ ಈ ಕುಂದಾಪುರ ಕನ್ನಡದಲ್ಲಿ ವಾಸುದೇವ ಸಾಮಗ್ರಿ ಹಿಂದೆ ಮಾಡ್ತಾಯಿದ್ರು. ನಾನು ಅದನ್ನು ಈಗ ಮಾಡಿದ್ದು ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ಮೊದಲಾಗಿ ನಮ್ಮ ಕುಲದೇವರಾದ ವರುಣಪ್ಪನ ನಾನು ನೆನ್ಸ್ಕೊಂತ ಇದ್ನಿ. ಯಾಕಂದರೆ ನಾವು ಹೊಳೆಗಿಡುವ ಮೊದಲು ನಮ್ಮ ದೇವ್ರನ್ನ ನಾವು ನೆನೆಸ್ಕೊಂಡು ಇಳಿದ್ರೆ ನಮಗೇನು ತೊಂದರೆ ಆಗ್ತಿಲ್ಲಿ. ದೇವ್ರ ನೆನೆಸ್ಕೊಂಡು ನಾವು ಹೊಳೆಗೆ ಇಳುತ್ತಂತಾರೆ ಬಲಿ ತುಂಬ ಮೀನು ಬೀಳುತ್ತೆ. ಹಾಗಾಗಿ ಮೊದಲಾಗಿ ನಮ್ಮ ವರುಣಪ್ಪನ, ನಮ್ಮ ಕುಲದೇವ್ರನ್ನ ನಾನು ನೆನೆಸ್ಕೊಂಬುದು. ಹಾಯ್, ಸುಮ್ಮನೆ ಅಲ್ಲದೆ ಸಮುದ್ರನ ರತ್ನಾಕರ ಅಂತೆಲ್ಲ ಹೇಳ್ತಾರೆ. ಎಂತಕ್ಕೆ? ಸಮುದ್ರದಲ್ಲಿ ಬಲಿ ಹಾಕಿರೋ ಮುತ್ತು ರತ್ನ ವಜ್ರ ವೈಡೂರ್ಯ ಸಿಕ್ಕತ್ತಂತ ಅಲ್ಲ. ಬದಲಾಗಿ ಎಲ್ಲಾರು ಒಂದು 4-6 ವರ್ಷ ಬರ ಬಂದು ಮಳೆ ಬಾರದೇ ಇದ್ದರೆ, ಏನೂ ಬೆಳೆ ಬೆಳಕು ಕಾಯ್ದೇ ಇದ್ದರೂ ಈ ಭೂಮಿ ಮೇಲೆ ಇದ್ದವರು ಎಲ್ರಿಗೂ ಹೊಟ್ಟಿ ತುಂಬುವಷ್ಟು ಮೀನು ಈ ಸಮುದ್ರದಲ್ಲಿ ಸಿಕ್ಕತ್ತು ಕಾಣಿ. ಅದಕ್ಕೆ ಸಮುದ್ರನ ರತ್ನಾಕರ ಅಂತ ಹೇಳುದೆ. ವಾಯ್, ನಾವು ಕಾಣಿ ಮೀನು ಹಿಡಿತ್, ಇನ್ನು ದೋಣಿ ನಡೆಸೋ ಕೆಲಸ ಮಾಡತ್ತೆ. ಹಾಗಾಗಿ ನಮ್ಮನ್ನು ಮೊಗೇರ್ ಅಂತ ಹೇಳ್ತಾರೆ. ಅಂಬಿಗರ ಕೆಲಸವೂ ನಾವು ಮಾಡತ್ತೆ. ಇನ್ನು ನಮಗೆ ಏನು ಈ ಮಳೆಗಾಲದಲ್ಲಿ ಹೊಳೆಗೆ ಇಳುಕಾತಿಲ್ಲ, ಸಮುದ್ರಕ್ಕೆ ಇಳುಕಾತಿಲ್ಲ ಅಂಬ ಹೊತ್ತಿಗೆ ನಾವು ಬ್ಯಾಂಟಿ ಆಡೋಕ್ಕೂ ಹೊತ್ತು ಕಾಣಿ. ಹಾಗಾಗಿ ನಮ್ಮನ್ನು ನಿಷಾದ್ರಂತಲೂ ಕರೀತಾರೆ. ಹಾಗಂತ ಮೊದಲಿಂದೂ ನಾನು ಇಲ್ಲಿದ್ದವ ಅಲ್ಲದೆ, ಮೊದಲೆಲ್ಲ ನಾ ಪ್ಯಾಟಿ ಮೇಲಿದ್ದವ. ಅಯೋಧ್ಯೆ ಚಕ್ರವರ್ತಿಗಳ, ದಶರಥ ಚಕ್ರವರ್ತಿಗಳ ಸಾರಥಿ ನಾನು ಆಯ್ಕೊಂಡಲ್ಲ ಅಯೋಧ್ಯೆಯಲ್ಲಿದ್ದಿದೆ. ಅಯ್ಯೋ, ಆ ಕಾಲದಲ್ಲ ಅಯೋಧ್ಯೆಯಲ್ಲಿ ಇಪ್ಪತ್ತಿಗೂ ಅಲ್ಲಿನ ವೈಭವ ಏನು ಕೇಂತ್ರಿ. ದಶರಥ ಚಕ್ರವರ್ತಿಗಳ ಸಾರಥಿ ನಾನು. ನಾವು ಇಬ್ಬರು ಒಟ್ಟಿಗೆ ಎಲ್ಲಾರು ದೂರ ಪ್ರಯಾಣ ಹೊರಟ್ರೆ ಆ ಹೊತ್ತಿಗೆ ಬೇಜಾರತ್ತ ಇಲ್ಲಿ. ಅಷ್ಟೊತ್ತಿಗೆ ಒಡೆಯರ್ ನನ್ನ ಕರ್ದು ಮಾತಾಡ್ಸುದೆ. ಅಷ್ಟೊತ್ತಿಗೆ ನಾವೆಲ್ಲ ಎಣಿಸ್ಕೊಂಬುದು ದೊಡ್ಡ ಮನುಷ್ಯರು ಭಾರಿ ಸುಖದಂಗೆ ಇರ್ತಾರಂತ. ಅಷ್ಟೊತ್ತಿಗೆ ಗೊತ್ತಪ್ಪ ಈ ದೊಡ್ಡ ಮನುಷ್ಯರ ಕತೆ ಅಂತ ಅಂತ ಕಾಣಿ. ಅವ್ರು ನನ್ನ ಕರೆದು ಹೇಳುವತ್ತಿಗೆ ಹೊಟ್ಟಿ ಚುರೀಲ್ ಅನ್ನತ್ತೆ.
ಗುಹಾ ಏನಿದ್ರೆ ಏನ, ಎಷ್ಟು ಇದ್ರೆ ಏನು, ಮಕ್ಕಳು ಆಯಿಲ್ಲಲ್ಲ ಗುಹಾ ಅಂತ ನನ್ನ ಹಿಡ್ಕೊಂಡು ಮರ್ಕುದೇವ್ರು. ಅಷ್ಟೊತ್ತಿ ನಾವು ಒಡೆಯರೆ, ಹೆದರ್ಬೇಡಿ ಒಡೆಯರೆ, ಇವತ್ತಲ್ಲ ನಾಳೆ ಆದರೂ ಆ ದೇವರು ಕಣ್ಣು ಬಿಡ್ತಾ. ಹೀಗೆ ನಾವು ಹೇಳಿ ಸಮಾಧಾನ ಮಾಡೋದು, ಅವ್ರ ಹತ್ರ ಮಾತಾಡುತ್ತೀವಿ, ನಮ್ಮ ಕಣ್ಣಂಗೂ ನೀರೇ. ಏನಾರು ಎಷ್ಟು ಇದ್ರಿ ಏನು ಹೌದಲ್ದ, ನಮ್ಮ ಮುಂದೆ ನಮ್ಮ ಒಡೆಯರಾದ್ಮೇಲೆ ಮುಂದೆ ಯಾರಿದ್ರು ಅಂತ ಹೇಳೋದು ನಮ್ಗೆ ಆಲೋಚನೆ ಅಲ್ಲದೆ. ಹಿಂಗೆ ಇಪ್ಪತ್ತಿ ಕಾಣಿ ನಮ್ಮ ಒಡೆಯರ ಮೊದಲು ಎರಡು ಮದುವೆ ಆಯ್ತು. ಒಂದು ಒಡೆಯರ್ ಹಿರಿಯ ಹೆಂಡ್ತಿ ಕೌಸಲ್ಯಮ್ಮ, ಎರಡನೇ ಹೆಂಡ್ತಿ ಸುಮಿತ್ರಮ್ಮ ಇದ್ರು. ಅವರಿಗೆ ಅವರಲ್ಲಿ ಮಕ್ಕಳ ಇಲ್ಲ. ಕಡೆ ಕಾಂಬ ಅಂದ್ಕಂಡು ಈಗ ಮೂರನೇ ಮದುವೆ ಮಾಡ್ಕೊಂಡ್ರೆ ನಮ್ಮ ಒಡೆಯರು, ಕೈಕಾದೇವಿ ಅಂತ. ಅದು ಆಚೆ ಕೇಕಯ ದೇಶದ್ದೇ. ಆ ಬದಿಯವರೆಲ್ಲ ಭಾರಿ ಜೋರಿನವರಮ್ರೆ. ಈ ಅಮ್ಮನೂ ಅಷ್ಟೇ ಬಂದ ಮೇಲೆ ಭಾರಿ ಕಾರ್ಬಾರೆ. ಹೌದೇ, ಗಾಡಿ ನಡ್ಸೋಕು ಬತ್ತವರಿಗೆ ಭಾರಿ ಕಾರ್ಬಾರ. ಈ ಮದುವೆ ಮಾಡ್ಕೊಂಡು ಬಂದ ಮೇಲೆ ಮಾರ್ರೆ ನಮ್ಮ ಒಡೆಯರು ಒಂದಿನ ಕರ್ದು ನನಗೆ ಹೇಳ್ರು, ಒಡೆ ಗುಹಾ ಇಲ್ಕಣ ನಿನ್ಗೆ ಪ್ರಾಯ ಆಯ್ತು, ಇನ್ನು ನೀನು ನಿವೃತ್ತಿ ಆಪುದು ಒಳ್ಳೇದಂದ್ರೆ. ಅಲ್ಲ, ನಾನು ಎಣ್ಸುದು ನಮ್ಮ ಒಡೆಯರು ನನ್ಗಿಂತಲೂ ಹೆರ್ದ ಏನು, ಮೊನ್ನೆ ಮೊನ್ನೆ ಅಷ್ಟು ಹೆರ್ದು ಒಡೆಯರೇ ಒಂದು ಮೊನ್ನೆ ಮೊನ್ನೆ ಒಂದು ಮದಿ ಮಾಡ್ಕೊಂಡಿರಿ, ಇವ್ರೀಗ ನಂಗೆ ಪ್ರಾಯ ಆಯ್ತು, ನೀನು ನಿವೃತ್ತಿ ಆಯ್ಕಂತ್ರಲ್ಲ, ಎಂತ ಮಾಡೋದು? ಬಹುಶಃ ಹೊಸ್ತಾಯಿ ಮದಿ ಆದ್ಮೇಲೆ ನಮ್ಮ ಒಡೆಯರಿಗೆ ಅವ್ರಿಗೆ ಪ್ರಾಯ ಆದ ಮರ್ತ ಅವ್ರಿಗೆ ಪುನಃ ಯೌವನ ಬಂತ ಏನೋ. ಆದರೆ ನಾವು ಬಡವ್ರಲ್ದ, ನಾವು ಮಾತಾಡೋಕಿತ್ತ ಆ ವಿಷಯ ಆಯ್ಲಿ. ಹಾಗಂತ ಒಡೆಯರ್ ನಾನು ಸುಮ್ಮನೆ ಮನೆ ಕಳಿಸಿ ಕೊಡ್ಲ. ಅಷ್ಟು ದೊಡ್ಡ ರಾಜ ಸಭೆಯಲ್ಲಿ ನಂಗೊಂದು ಸಮ್ಮಾನವೇ. ಸನ್ಮಾನ ಅಂದ್ರೆ ಸಾಧಾರಣ ಸನ್ಮಾನ ಅಲ್ಲ, ಎಷ್ಟು ದೊಡ್ಡ ಸನ್ಮಾನ. ಏನು ಹರಿವಾಣದಲ್ಲಿ ಹಣ್ಣು ಕೊಟ್ಟದ್ದಲ್ದೆ, ದೊಡ್ಡ ಹೆಡ್ಗೆ ಹಂಗೆ ಬೆತ್ತದ ಹೆಡ್ಗೆ ಹಂಗೆ ಹಣ್ಣು ಗಿಣ್ಣೆಲ್ಲ ತಂದಿಟ್ಟು ನನ್ನ ಕುತ್ತಿಗೆಗೆ ಒಂದು ಮಡಿಬಳ್ಳಿ ಅಷ್ಟು ದಪ್ಪದ್ದೊಂದು ಚಿನ್ನದ ಹಾರ ಹಾಕಿರೆ, ಮತ್ತೆ ಗಣಿ ದಪ್ಪದ್ದೊಂದು ಇದು ಶಾಲ್, ಒಂದು ಶಲ್ಯ ಹಾಕಿ, ಮತ್ತೆ ಅಷ್ಟಕ್ಕೆ ಮುಗಿಸಲ್ಲ. ಈಗ ಇಲ್ಲಿ ಶೃಂಗಬೇರಪುರ ನಿಂಗೆ ಉಂಬಳಿ ಬಿಟ್ಟಿದೆ ಗುಹಾ, ಅಲ್ಲಿ ಹೋಗಿ ನಿನ್ನವ್ರನ್ನೆಲ್ಲ ಹಾಕೊಂಡು ಆಯ್ಕೋ ಅಂತ ಹೇಳ್ರು. ಹಾಗೆ ನಾನು ಈ ಊರು ಶೃಂಗಬೇರಪುರಕ್ಕೆ ನಾನು ಬಂದದ್ದು ನಮ್ಮ ಒಡೆಯರು ಕೊಟ್ಟು ಉಂಬಳಿಯ ಕಾರಣದಿಂದ ಇಲ್ಲಿ ಬಂದು ಆಯ್ಕಂಡೆ ಕಾಣಿ. ಇಲ್ಲಿಗ ನಮ್ಮ ಜಾತಿ ಮಕ್ಕಳೆಲ್ಲ ಇದ್ರೆ ಅವರಿಗೆಲ್ಲ ಗುರಿಕಾರಾಯಿ ತಂಡಕ್ಕೆ ತಾಂಡೇಲಾಯಿ ಎಲ್ಲ ನಾನಿಲ್ಲಿ ಒಂದು ಅವರು ನನ್ನ ರಾಜ ಅಂತ ಹೇಳಿದ್ರು. ಹಾಗೆ ನಾನು ಇಲ್ಲಿ ನಿಷಾದ್ರಿಗೆ ರಾಜ ಆಯ್ಕೊಂಡು ನಾನು ಇಲ್ಲಿದ್ದೆ. ಆದರೆ ಇಲ್ಲಿ ಇದ್ದರೂ ಮನಸ್ಸು ಅಲ್ಲೇ ಅಯೋಧ್ಯೆಯಲ್ಲಿ. ಎಂತ ಆಯ್ತೋ ಏನೋ, ಏನಾಯ್ತೋ ಏನೋ, ಎಷ್ಟೊತ್ತಿಗೆ ಒಂದ್ಸಲ ಹೋಯ್ ಬಪ್ಪದು, ಒಂದ್ಸಲ ಒಡೆಯರ್ನ ಕಾಣ್ಕ, ಹಿಂಗೇ ಆಲೋಚನೆ. ಪಾಪ ಒಡೆಯರಿಗೆ ಮಕ್ಕಳ ಇಲ್ಲ. ದಿನಾ ನಾನು ದೇವ್ರಿಗೆ ನಮಸ್ಕಾರ ಮಾಡೋತ್ತಿಗೆ, ನಮ್ಮ ಗಂಗಮ್ಮನಿಗೋ ವರುಣಪ್ಪನಿಗೆ ನಮಸ್ಕಾರ ಮಾಡೋತ್ತೀವಿ, ನಾನು ಕೇಂಬುದು ಒಂದೇ, ದೇವರೇ ನಮ್ಮ ಒಡೆಯರಿಗೆ ಒಂದು ಮಕ್ಕಳು ಸಂತ ಮಕ್ಕಳು ಕೂಡ, ಆ ಮಕ್ಕಳ ಭಾಗ್ಯ ಕೊಡು ಅಂತ ಒಂದೇ ಕೇಂಬುದು. ನಮ್ಗೆ ಇನ್ನೆ ಎಂತ ಬೇಕೇ, ಎಲ್ಲ ನಮ್ಗೆ ಒಡೆಯರು ಕೊಟ್ಟಿರಿ, ಒಡೆಯರಿಗೆ ಏನಾದ್ರು ದೇವ್ರು ಕೊಟ್ಟಿರೋದು ನಮ್ಗೆ ಸಿಕ್ಕದ ಹಂಗಲ್ದ? ಹಾಗೆ ಆಲೋಚನೆ ಮಾಡ್ತಾ ಇದ್ದೆ. ಕಡೆ ಕಾಣಿ ಯಾರೋ ಒಬ್ಬ ಮುನಿ ಬಂದ ಅಂಬ್ರ ಕಾಣಿ.
ಆ ಋಷಿ ಬಂದು ಒಂದು ಎಂಥದೋ ಯಜ್ಞ ಮಾಡಿ ಆ ಯಜ್ಞದಲ್ಲಿ ಏನೋ ಪಾಯಸ ಕೊಟ್ಟು ನಮ್ಮ ಒಡೆಯರಿಗೆ ಮಕ್ಕಳಾಯ್ತಂತ ಸುದ್ದಿ ಬಂತು ಕಾಣಿ. ಸುದ್ದಿ ಬಂದ ಮೇಲೆ ನಾನು ಇಲ್ಲ ಆಯ್ಕೊಂಡ್ಲಪ್ಪ, ನಿಂತಲ್ಲಿ ನಿಲ್ಲುಕಾತಿಲ್ಲ. ಹೋದೆ, ಹೆಗಲಿಗ ಒಡೆಯರ್ ಕೊಟ್ಟ ಶಾಲ ಹಾಕಂಡೆ, ಇದೇ ಶಾಲ ಹಾಕಂಡೆ, ಸೀದಾ ಅಯೋಧ್ಯೆಗೆ ಹೋದೆ. ಅಯೋಧ್ಯೆಗೆ ಹೋದ್ರೆ ಎಂಥದೇ ಎಂಥ ಜನ ನಿಗ್ಗ, ಎಲ್ಲಿ ಕಾಲು ಹಾಕೋಕ್ಕೂ ಜಾಗ ಇಲ್ಲ, ಒಂದು ಸೂಜಿ ಮೇಲಿಂದ ಬಿದ್ದರೆ ಕೆಳಗೆ ಬೀಳುವುದಿಲ್ಲ, ಆ ನಮೂನಿ ಜನ ನಿಗ್ಗೆ. ಹಾಗೆ ಅಯೋಧ್ಯೆಗೆ ಹೋಗಿ ಆ ಜನರ ಮಧ್ಯದಲ್ಲಿ ರಾಜ್ಯಸಭೆಗೆ ಹೋದರೆ, ನಾನು ಹೋದ ದಿನ ಮಕ್ಕಳ ನಾಮಕರಣ ಮರ್ಗಾಣಿ ಹೋದರೆ ಅಲ್ಲಿ ಅಂತ ಅಲ್ಲಿ ಒಳಗೆ ಯಾರನ್ನು ಬಿಡುವುದಿಲ್ಲ ಮರ್ರೆ. ಇಬ್ರು ಇದ್ರಲ್ಲ ದಾರಿ ಮೇಲೆ ಎರಡು ಕೋಲು ಹಿಡ್ಕೊಂಡು ಒಳ ಬಿಡುವುದಿಲ್ಲ, ಯಾರನ್ನ ಕೇಂಡ್ರು ಒಳ ಬಿಡುವುದಿಲ್ಲ. ಕಡೆಗೆ ನನ್ನನ್ನು ಕಂಡ, ನನ್ನ ಆ ಹೆಗಲಿನ ಶಾಲ್ ಕಂಡ, ಓ ಇವ ನಮ್ಮ ಅರಮನೆಗೆ ಸಂಬಂಧಪಟ್ಟವನೇ, ಯಾಕಂದ್ರೆ ಅರಮನೆ ಮುದ್ರೆ ಇತ್ತು ಕಣಿ ಈ ಶಾಲಲ್ಲ, ಹಾಂಗ ಆ ಶಾಲಿನ ಬಣ್ಣ ಕಂಡು ನನ್ನ ಒಳ ಬಿಟ್ಟದು. ಈ ಬಣ್ಣ ಇಲ್ದಿದ್ರೆ ನನ್ನ ಒಳ ಬಿಡುವುದಿಲ್ಲ ಇತ್ತು, ಹಾಂಗಾಗಿ ನನ್ನ ಒಳ ಬಿಟ್ರು. ಅಲ್ಲಿ ಒಳಗೆ ಹೋಗಿ ಕಾಂತೆ ಎರಡು ತೊಟ್ಲು ನಾಲ್ಕು ಮಕ್ಕಳೇ. ಒಡೆಯರ್ನ ಕಂಡೆ, ಒಡೆಯರ್ ನನ್ನ ಕಂಡು ಕೂಡಲೇ ಅವರ ಬಾಯಿ ಎಂಬುದು ಕೆಮಿವರೆಗೂ ಹೋಯ್ತು ಕಣಿ. ಕಂಡ್ಯ ಗುಹಾ ನಾಲ್ಕು ಮಕ್ಕಳು ಗುಹಾ, ನಾಲ್ಕು ಮಕ್ಕಳು ಗುಹಾ ಅಂಬತ್ತಿಗೆ ನನ್ನ ಕಣ್ಣಂಗೂ ನೀರು, ಒಡೆಯರ್ ಕಣ್ಣಂಗೂ ನೀರು. ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂಬ. ಹಾಗೆ ಆವತ್ತು ಅಲ್ಲೆಲ್ಲ ಉಂಡ್ಕೊಂಡು ಮತ್ತೆ ಬಂದೆ, ಅಲ್ಲೇ ಇಪ್ಪುಕತ್ತ ಇಲ್ಲಿ ಬಂದೆ. ಇಲ್ಲಿದ್ದರೂ ನಂಗೆ ಅಲ್ಲಿದ್ದೇ ಸುದ್ದಿ. ಆಚೆ ಈಚೆ ಯಾರು ಹೊಳಿ ದಾಟಕ್ಕೆ ಬಂದವ್ರ ಹತ್ರ ಕೇಂಬದು, ಹಾಯ್ ಅಯೋಧ್ಯೆಯಲ್ಲಿ ಎಂತ ಐತೆ, ಮಕ್ಕಳು ಎಷ್ಟು ನೆರೆದು ಎಷ್ಟು ದೊಡ್ಡವರಾದ್ರೆ ಆ ಮಕ್ಕಳಿಗೆ ಎಂತ ಮಾಡ್ತಾರೆ, ಹಾಗೆ ವರ್ತಮಾನ ಬರ್ತಾ ಆಯ್ತು, ಒಂದೊಂದು ವಿಷಯ ಬರ್ತಾಯಿತ್ತು. ಅದರಲ್ಲೂ ನಾಲ್ಕು ಮಕ್ಕಳು ಲಾಯ್ಕೆ, ಅದರಲ್ಲೂ ಹಿರಿಯವನಾದ ರಾಮ ಇದ್ದ ಕಾಣಿ, ಅವನ ಸುದ್ದಿ ಎಲ್ಲರೂ ಬಂದು ಹೇಳುವತ್ತಿಗೆ ನಂಗೆ ಒಂದ್ಸಲ ಹೋಯ್ಕ ರಾಮನ್ ಕಾಣ್ಕ ರಾಮನ್ ಕಾಣ್ಕಂತ ಅನಿಸುತ್ತೆ. ಅವತ್ತ ತೊಟ್ಲಿ ಹಾಕೋದಿನ್ವೇ ರಾಮನ್ ಕಂಡಿದೆ. ಯಾರು ಕಂಡ್ರು ಒಂದ್ಸಲ ಎತ್ತು ಕಣಕು, ಒಂದ್ಸಲ ಅಪ್ಪು ಕಣಕ, ಒಂದ್ಸಲ ಮುದ್ದು ಮಾಡ್ಕಂತ ಹೇಳೋರು ಮಕ್ಕಳು. ಅದರಲ್ಲೂ ರಾಮನ್ನ ಹೇಳುವುದೇ ಬೇಡ. ನಂಗೊಂದು ರಾಮನ ಕಾಣ್ಕ ರಾಮನ ಕಾಣ್ಕ, ಯಾಕೆ ರಾಮನ ಬಗ್ಗೆ ಸುದ್ದಿ ಬರ್ತಾಯಿತ್ತು. ರಾಮನ್ನ ವಿಶ್ವಾಮಿತ್ರ ಋಷಿಗಳು ಕರ್ಕೊಂಡು ಹೋದ್ರಂಬ್ರು, ಆ ತಾಟಕಿನ ಕೊಲ್ಲುಕಂದು ಕರ್ಕೊಂಡು ಹೋದಂಬ್ರು. ನಾನು ಅದೇ ಎಣಿಸೋದು, ಅವಳು ನಮ್ಮ ಅಯೋಧ್ಯೆ ಹಿತ್ತಲಲ್ಲೇ ಇದ್ದವಳು, ಎಷ್ಟೋ ವರ್ಷದಿಂದ ಇದ್ಲವಳು. ಅವಳನ್ನು ಕೊಲ್ಲುಕ ನಮ್ಮ ಒಡೆಯರಾಯಲಿ ಅಂದರೆ ದಶರಥ ಚಕ್ರವರ್ತಿಗಳಾಗಲಿ, ಅವ್ರ ಹಿಂದಿನ 18 ತಲೆಮಾರವರಿಗೂ ಅವ್ರನ್ನು ಅವಳಿಗೆ ಎಂತ ಮಾಡೋಕ್ಕೂ ಆಯಿಲ್ಲ. ಅದೇ ರಾಮ ಹೋದಂಬ್ರು ಮಾರ್ರೆ, ಒಂದು ಬಾಣ ಬಿಟ್ಟ ಆ ತಾಟಕಿಯನ್ನು ಕೊಂದು ಹಾಕದಂಬ್ರು ಮಾರ್ರೆ. ಇಷ್ಟು ಸಣ್ಣ ಇನ್ನು 12 ವರ್ಷ. ಅಬ್ಬ, ಹಂಗ ರಾಮ ಅಂದರೆ ಏನು ನಾವು ಆಲೋಚನೆ ಮಾಡ್ಕಾಯ್ತು. ಕಡೆಗೆ ಅಲ್ಲೇ ಮುಂದೆ ಬಂದು ಆ ಒಂದು ಕಲ್ಲಿಗೆ ಅವನ ಕಾಲು ತಾಗ್ತಂಬ್ರ, ಆ ಕಲ್ಲೇ ಅಹಲ್ಯ ಆಯಿ ಎತ್ತಂಬ್ರ. ನಮ್ಮ ಗೌತಮ ಮುನಿಗಳು ಹೆಂಡತಿ ಆಯಿ ಎದ್ದು ನಿಂತ್ಕಂತಂಬ್ರ. ಹಾಯ್, ಎಂಥ ಕತೆ ಇದೆ! ಅವನ ಕಾಲು ತಾಗಿರೆ ಕಲ್ಲ ಹೆಣ್ಣಾತ್ತಂತಾದರೆ ಇವ ಏನ ಎಷ್ಟು ನಾವು ಆಲೋಚನೆ ಮಾಡ್ಕೋಬೇಡ್ದ. ಕಡೆಗೆ ವಿಶ್ವಾಮಿತ್ರರು ಅವನ್ನ ಅಲ್ಲಿಗೆ ಜನಕ ಮಹಾರಾಜ್ನಲ್ಲಿ ಕರ್ಕೊಂಡು ಹೋದ್ರಂಬ್ರ. ಅಲ್ಲೊಂದು ಬಿಲ್ ಇತ್ತಂಬ್ರೆ, ನಾವು ಕೇಂಡದ್ ಭಾರಿ ಕಾರಣಿಕಂಬ್ರ ಆ ಬಿಲ್, ಅದನ್ನು ಯಾರಿಗೂ ಎತ್ತು ಕಾತಿಲ್ಲ ಅಂಬ್ರ. ನಾವು ಕೇಂಡದು ಇದು ಈಗ ಅಲ್ಲಲ್ದ, ವರ್ಷಗಟ್ಲಿಂದ ಎಷ್ಟೋ ವರ್ಷದಿಂದ, ಎಷ್ಟು ಸಾವಿರ ವರ್ಷದಿಂದ ಆ ಬಿಲ್ಲಿತ್ತು, ಅದನ್ನು ಯಾರಿಗೂ ಎತ್ತು ಕಾತಿಲ್ಲ ಅಂಬ್ರ. ಅಂಥ ಬಿಲ್ಲನ್ನು ಈ ರಾಮ ಹೋಯಿ ಎತ್ತಿ ಎಂತ ಒಂದು ಎಂಥದ್ದು ಅಲ್ಲ ಅಂಬ ಲೆಕ್ಕದಲ್ಲಿ ಒಂದು ಎಂತ ಹೇಳೋದು, ಮರಿಯಾನೆ ಕಬ್ಬಿನ ಜಲ್ಲೆ ಎತ್ತದ ಹಾಗೆ ಅದನ್ನು ಎತ್ತಿ ಮಾರ್ರೆ ಹೆದೆ ಏರ್ಸುತ್ತಿ ಮುರಿದು ಹೋಯ್ತಂಬ್ರ ಮಾರ್ರೆ. ಅದು ಶಿವಧನಸ್ಸು, ಶಿವದೇವರದ್ದು ಧನಸ್ಸಂಬ್ರ. ಅದನ್ನು ಈ ರಾಮ ಹೋಯಿ ಎತ್ತುತ್ತ ಅಂತ ಆದ್ರೆ ರಾಮ ಏನು ಎಷ್ಟು ನಮ್ಗೆ ಆಲೋಚನೆ ಆಯ್ತಲ್ಲ ಮಾರ್ರೆ, ಇವ ನಮ್ಮ ಹಂಗೆ ಅಲ್ಲ ರಾಮ. ರಾಮ ಏನೋ ಒಂದು ದೊಡ್ಡದೇ, ರಾಮ ದೇವ್ರೇ, ರಾಮ ದೇವ್ರೇ. ಇಲ್ಲಂದ್ರೆ ಶಿವದೇವರ ಧನಸ್ಸನ್ನು ರಾಮ ಮುರಿದಾಕ್ತ ಅಂತ ಹೇಳಿದ್ರೆ ಈ ರಾಮನು ಒಂದು ದೇವರಲ್ದ. ಅಂತೂ ಇಂತೂ ಒಂದು ಮದಿ ಆಯ್ತಂತ ಆಯ್ತಲ್ಲಿ. ಸೀತಾದೇವಿ ಆ ಜನಕ ಮಹಾರಾಜನ ಮಗಳನ್ನ ಮದಿ ಮಾಡ್ಕೊಂಡಂಬ್ರ. ಹಾಗೆ ಅಲ್ಲಿ ಹೊರಟು ಬಪ್ಪತ್ತಿಗೆ ದಾರಿಯಲ್ಲ ಆ ಪರಶುರಾಮರು ಸಿಕ್ಕಿರಂಬ್ರ ಕಾಣಿ. ಪರಶುರಾಮರು ಏಗಳು ನಮ್ಮ ಅಯೋಧ್ಯೆ ಬಂದ್ಕಂಡೇ ಇದ್ದವ್ರೆ. ಅವ್ರ ತಿರುಗಾಟದಲ್ಲಿ ಮಧ್ಯ ಮಧ್ಯೆ ಬಂದು ಎಲ್ಲ ದಶರಥ ಅಂತ ಬೊಬ್ಬಿ ಹೊಡುದ ನಮ್ಮ ಒಡ್ಡೋಲಗ ಚಾವಡಿ ಬಂದ್ಕೊಂಡು. ಅಲ್ಲಿ ಬೊಬ್ಬಿ ಹೊಡೆದ ಕೂಡಲೇ ನಮ್ಮ ಚಕ್ರವರ್ತಿಗಳು ಇಲ್ಲ, ಊರಲ್ಲೇ ಇಲ್ಲ, ಅವರೆಲ್ಲ ಒಂದು ಮದಿ ಮಾಡ್ಕೊಂತ ಇರ್ತಾರೆ ಅಷ್ಟೊತ್ತಿಗೆ. ಅವ್ರದ್ದು ಯಾರನ್ನಾರು ಕ್ಷತ್ರಿಯರನ್ನು ಕೊಲ್ಲುಕಂತ ಹೋಪದಂಬ್ರು. ಹೋಪತಿಗೆ ಅವ ಎಲ್ಲಾದರೂ ಒಬ್ಬ ಯಜ್ಞಯಾಗ ಮಾಡ್ತಾ ಇದ್ರೆ ಅವನು ಮುಟ್ಟುವುದಿಲ್ಲ ಅಂಬ್ರ, ಯಾರು ಮದಿ ಮಾಡ್ಕೊಂತ ಇದ್ರೆ ಅವನು ಮುಟ್ಟುವುದಿಲ್ಲ ಅಂಬ್ರ. ಹಾಗೆ ನಮ್ಮೆಲ್ಲ ಬಪ್ಪತ್ತಿಗೆ ಇವರು ನಮ್ಮ ಒಡೆಯರ್ ದಶರಥ ಚಕ್ರವರ್ತಿಗಳು ಒಂದು ಮದಿ ಮಾಡ್ಕೊಂಬ. ಹೀಗೆ ಮದಿ ಮಾಡ್ಕೊಂಡು ಮಾಡ್ಕೊಂಡೆ ಅವ್ರಿಗೆ 350 ಜನ ಹೆಂಡ್ರದ್ದವ್ರಿಗೆ. ಈಗ ಇವರು 3 ಜನ ಬಿಟ್ಟು 350 ಜನ ಅದ್ದು. ಹಾಗೆ ದಶರಥ ಚಕ್ರವರ್ತಿಗಳು ನಮ್ಮ ಒಡೆಯರ ರಾಮನ ಬೆನ್ನಡಿ, ರಾಮನ ಸೆರಗಡಿ, ರಾಮ ಈಗ ಇವ್ರು ಬಂದ್ರ, ಪರಶುರಾಮ ಬಂದ ಅಂತ ಹೆದರ್ಕೊಂಡು ಹಿಂದೆ ಹೋಗಿ ನಿಂತ್ಕೊಂಡಿರಮ್ರ. ಅಷ್ಟೊತ್ತಿಗೆ ಆ ಪರಶುರಾಮರಲ್ಲಿ ಕೈಯಲ್ಲಿದ್ದ ಧನುಸ್ಸನ್ನೇ ರಾಮ ಎಳ್ಕಂಡು ಕೋ ದಂಡ ಅಂತ ಹೇಳಿರಮ್ರ. ಹಂಗಂದ್ರೆ ಎಂಥದ್ದು ಅರ್ಥ ಇತ್ತಂಬ್ರ, ಇದಕ್ಕೆ ದಂಡ ಯಾರಂತ ಕೇಂಡದ್ದಮ್ರ ರಾಮ.
ಬಾಯ್, ಇನ್ನೇನಿಲ್ಲ. ರಾಮ ದೇವರೇ, ಅಂತಹ ದೇವರೇ ನಮಗೆ ನಮ್ಮ ಒಡೆಯರ್ ಮಗ ಬಂದ ಅಂತ ಆದಮೇಲೆ ಇನ್ನು ನಮಗೇನು, ನಾವು ದೇವರ ಪ್ರಜೆಗಳಲ್ದ, ಅಂತಹ ದೇವರು ಇಲ್ಲೇ ಬಂದ ಮೇಲೆ ನಾವು ಕಾಂಬುದಲ್ದ. ಹಾಗೆ ದೇವ್ರನ್ನ ಕಂಡ್ಕೊಂಡು ಬರ್ಕಂತ ಸುಮಾರು ದಿನ ಐತೆ ಆಲೋಚನೆ ಮಾಡ್ತಾ ಇದ್ದೆ. ಇಷ್ಟು ಆಪತ್ತಿಗೆ ಇವತ್ತೊಂದು ಕತೆ ಐತೆ ಕಣಿ. ಇವತ್ತೇನು ಜನ ಈ ಬದಿಯಿಂದ ಆ ಬದಿಗೆ, ದಕ್ಷಿಣದಿಂದ ಅಯೋಧ್ಯೆ ಬದಿಗೆ ಜನ ಬರ್ತಾ ಇದ್ರು. ಏನ ಇವತ್ತೇನು ಭಾರಿ ಜನ ಹೊರಟಿರಿ, ಎತ್ಲಗೆ ಹೊರಟದ್ ಕೇಂದ್ರ ಅಯೋಧ್ಯೆಯಲ್ಲಿ ರಾಮನ ಪಟ್ಟಾಭಿಷೇಕ. ವಾಯ್, ರಾಮನ ಪಟ್ಟಾಭಿಷೇಕ ನಾವು ಹೋಯ್ದಿರ ಸಮೂಹ, ನಾವು ಹೋಯ್ದಿರ ಆತ್ತ. ನಾ ಅದನ್ನು ಆಲೋಚನೆ ಮಾಡಿದೆ, ಇಲ್ಲ ನಾನು ಹೊರಡ್ತೆ, ನಾನು ಪಟ್ಟಾಭಿಷೇಕಕ್ಕೆ ಹೊರಟೆ ಅಂದೆ. ಅಷ್ಟೊತ್ತಿಗೆ ಬಂದವೆಲ್ಲ ಹೇಳೋದು, ಕಾಣಗುವ ನೀನು ಹೋದರೆ, ನೀನೇ ಎದ್ಕೊಂಡು ಪಟ್ಟಾಭಿಷೇಕಕ್ಕೆ ಹೋದರೆ ನಮ್ಮನ್ನು ದೋಣಿ ದಾಡ್ಸೋದು ಯಾರು? ನಮಗೆಲ್ಲ ರಾಮನ ಪಟ್ಟಾಭಿಷೇಕ ಕಾಮುಕ ಆತಿಲ್ಲಲ್ಲ. ಅಷ್ಟೊತ್ತಿಗೆ ನಂಗೂ ಅನ್ನಿಸ್ತು, ಹೌದಲ್ಲ, ನಾನು ಹೋದೆ ಅಂದರೆ ಇವರಿಷ್ಟೂ ಜನ ಯಾರು ಪಟ್ಟಾಭಿಷೇಕ ಕಾಮುಕ ಆತಿಲ್ಲ. ಹಾಗಾರೆ ನಾನು ಹ್ಯಾಂಗು ರಾಮನ್ ದೇವ್ರಂತ ತಿಳ್ಕೊಂಡಿನಲ್ಲ, ರಾಮನಿಗೆ ಗೊತ್ತಾತಿಲ್ಲ ನಾನೇನಂತ, ದೇವ್ರಿಗೆ ನಾನೇನಂತ ಗೊತ್ತಾತಿಲ್ಲ, ನಾ ದೇವರಲ್ಲೇ ಅಂತ ಹೊಪ್ಪದು. ದೇವರೇ ಇಲ್ಲಿ ಬಂದ್ರೆ ಅಲ್ಲ ನನ್ನ ಕಾಣ್ಕಂತಾರ, ನಂಗೆ ದೇವ್ರನ್ನ ಕಾಣ್ಕಂತಾರೆ, ದೇವರೇ ಇಲ್ಲಿ ಬತ್ತಿಲ್ಲ. ಹಾಗಾಗಿ ನಾನು ಇಲ್ಲೇ ಕೂಕಂಡೆ, ಇಲ್ಲೇ ಕೂಕೊಂಡು ಎಲ್ಲರನ್ನೂ ಹೊಳಿದಾಡಿಸ್ತಾ ಇದ್ದೆ. ಆದರೆ ತಲೆ ಇಪ್ಪುದು, ನನ್ನ ಮನಸ್ಸಿಪ್ಪುದ ಆ ರಾಮ ದೇವರಲ್ಲೇ. ಈಗ ಏನಾತೈತೋ, ಈಗ ಸ್ನಾನ ಆಯ್ತೇನೋ, ಅರಿಶಿನ ಎಣ್ಣೆ ಸ್ನಾನ ಆಯ್ತೋ ಏನೋ, ಈಗ ಪಟ್ಟಾಭಿಷೇಕ ಕರ್ಕೊಂಡು ಹೋದ್ರೆ ಏನೋ, ಇದೇ ಆಲೋಚನೆ. ಹಿಂಗೆ ಆಪು ಇಪ್ಪತ್ತಿಗೆ ಮಾರ್ರೆ, ಈಗ ಬೆಳಿಗ್ಗೆ ಎಲ್ಲ ಗಂಟು ಮೂಟೆ ಕಟ್ಕೊಂಡೇ ಹೊರಟಿರು ಕೇಂದ್ರ ಇನ್ನು 6 ತಿಂಗಳು ನಾವು ಬತ್ತಿಲ್ಲ. ಅಯೋಧ್ಯೆಯಲ್ಲಿ ಭಾರಿ ಗೌಜಿ ಗೌಜಿ, ಅಲ್ಲಲ್ಲಲ್ಲಲ್ಲ ಆ ಸಮ್ಮೇಳನ ಈ ಸಮ್ಮೇಳನ ಸಾಹಿತ್ಯ ಸಮ್ಮೇಳನ ಅಲ್ಲಲ್ಲಿತ್ತಂಬ್ರ. ನಾವು ಬಪ್ಪೋರಲ್ಲ, ಇನ್ನು 6 ತಿಂಗಳಿತ್ತು ಅಲ್ಲೆಲ್ಲ ಧರ್ಮಛತ್ರದಲ್ಲಿ ದಿನ ಮೃಷ್ಟಾನ್ನ ಭೋಜನ ಅಂತ ಹೇಳ್ಕೊಂಡು ಹೋದವರು ಈಗ ತಲೆ ಕಂತಳಕೆ ಹಾಕೊಂಡು ಹಿಂದೆ ಬರ್ತಾ ಇದ್ರು ಮಾರ್ರೆ. ಎಂತಕ್ಕೆ ಹಿಂಗೆ ಯಾಕೆ ಹಿಂದೆ ಬರ್ತಾ ಇದ್ರು? ಒಬ್ಬರ ಹತ್ರ ಹಾ ನೀವೆಲ್ಲ 6 ತಿಂಗಳು ಆಯ್ಕಂತೆ ಅಂತ ಹೋದವ್ರು ಯಾಕೆ ಹಿಂದೆ ಬತ್ರಿ ಕೇಂದ್ರೆ ಯಾರೂ ಮಾತಾಡೋದಿಲ್ಲ, ಯಾರೂ ಮಾತಾಡೋದಿಲ್ಲ, ಯಾರೂ ಮಾತಾಡೋದಿಲ್ಲ. ಇದು ಎಂತ ನನಗೂ ಒಂದು ಅರ್ಥ ಆಯ್ದೆ ಹೋಯ್ತಲ್ಲ, ಯಾಕೆ ಹಿಂಗೆ, ಯಾಕೆ ಹಿಂಗೆ? ಹಾ, ಮೇಲ್ಬದಿಯಿಂದ ಎಂತ ಕತೆ ಇದೆ? ಯಾರೋ ಬರ್ತಾ ಇದ್ರು, ಒಬ್ರಿಬ್ರಲ್ಲ, ಸಾವಿರಾರು ಜನ ಈ ಬದಿ ಬರ್ತಾ ಇದ್ರು. ಆ ಎದುರು ಬಂದು ಬದಿ ಎದುರಲ್ಲಿ ಬಂದ ನಿಂತವ್ರು ಯಾರದೇ? ರಾಮ ಅಲ್ದ? ಆ ನನ್ನ ದೇವರು ನನ್ನನ್ನೇ ಕಾಮುಕ ಬಂದ ಅಲ್ದ? ಹಾ, ಇನ್ನೇನಾಯ್ತು ಗುಹನ ಜೀವನಕ್ಕೆ? ಧನ್ಯವಾದಗಳು. ಗುಹ ರಾಮನನ್ನು ಕಾಣುವವರೆಗಿನ ವಿಷಯವನ್ನು ಕುಂದಗನ್ನಡದಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಧನ್ಯವಾದಗಳು. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಇದೀಗ ಜಾನಪದ ಅಲ್ವಾ? ಜಾನಪದ ಅಲ್ಲ? ಹಾಂ, ಜಾನಪದ ಸ್ಪಂದನಕ್ಕಾಗಿ ಪತ್ರಕರ್ತರ ಸಂಘ ಬ್ರಹ್ಮಾವರ ಇದರ ಅಧ್ಯಕ್ಷರಾದ ರಾಜೇಶ್ ಗಾಣಿಗ.
ಎಲ್ಲರಿಗೂ ನಮಸ್ಕಾರ. ಜಾನಪದ ಹಾಗೂ ಜೀವನ ಮೌಲ್ಯಗಳು ಎನ್ನುವ